اشتركوا ಇಳಿದು ನಂಬಾ ಅಂದ ರಾಕಿ ರಾಜಾ ಇಳಿದುಡೆ ಇಳಿದು ನಂಬಾ ಇಳಿದು ನಂಬಾ ಪಾಸ್ ಆರು ಓವರ್ ಮಾಡ್ಕ್ರಂಗ ಇಳಿದು ಇಳಿದು ನಂಬಾ نمبر 12 ಕಟೇರಿ ರಾಕಿ ರಾಜಾ ಇಳಿದು ನಂಬಾ ಉಡು ನಂಬಾ ಉಡು ನಂಬಾ ಪಾಡುರಾ ಲೇಟ್ ಪನಾದಾ ಇಲ್ರಾ ಇಲ್ರಾ ಆರೆ ಆರೆ ಇಳ ಇಳ ಇಳ

பை எட்டு வணக்கம் கரும்பு சேட்டை காடை ஐயோ காடைகளில் பல ராம கரும்பு சேட்டை

Gracias.